ಶಿವನ ಪೂಜೆಗೆ ಸನ್ನಹವಗೈದು ಫಲುಗುಣ ಜವದಿ ಸ್ನಾನವಗೈದು ಜವದಿ ಸ್ನಾನವಗೈದು ಸಂಗ್ರಹಿಸಿ ಸುಮಗಣೋ ಸಂಗ್ರಹಿಸಿ ಸುಮಗಣೋ ಅವನಿಗಂಟಿದ ಮರಳಿನಿಂದ ಅವನಿಗಂಟಿದ ಮರಳಿನಿಂದ ಶಿವಲಿಂಗವಂ ಮಾಡಿ ಸದ್ಭಕ್ತಿಯಿಂದ ಸದ್ಭಕ್ತಿಯಿಂದ ಅವನಿಗಂಟಿದ ಮರಳಿನಿಂದ ಶಿವಲಿಂಗವಂ ಮಾಡಿ ಸದ್ಭಕ್ತಿಯಿಂದ ಸದ್ಭಕ್ತಿಯಿಂದ ವಿವಿಧೋಪಚಾರದಿಯು ಪತ್ರೆಯ ನರ್ಪಿಸಿದ ವಿವಿಧೋಪಚಾರದಿಯು ಪತ್ರೆಯ ನರ್ಪಿಸಿದ ದೀಕ್ಷಿಸಲು ಕಾಣದಾಗಿರೆ ಪತ್ರೆ ತವಕದಿಂದೀಕ್ಷಿಸಲು ಕಾಣದಾಗಿರೆ ಪತ್ರೆ ಹವನವೇ ನಂದರಿಯ ದಾತ ವಿಭ್ರಮಿಸಿದನು ತವಕದಿಂದೀಕ್ಷಿಸಲು ಕಾಣದಾಗಿರ ಪತ್ರೆ ಹವನವೇ ನಂದರಿಯ ದಾತ ವಿಭ್ರಮಿಸಿದನು ನಾಲ್ದೆಸೆಯ ನೀಕ್ಷಿಸುತ್ತ ನಾದೆಸೆಯ ನೀಕ್ಷಿಸುತ್ತ ಶಿವನ ಪೂಜೆಗೆ ಸನ್ನಹವಗೈದು ಫಲುಗುಣ. ಆ, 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 ಇಂದ್ರಕೀಲದ ನೆಲದ ಮಣ್ಣಿನಿಂದಲೇ ಶಿವಲಿಂಗವೊಂದನ್ನು ಮಾಡಿದೆ. ಆದರೆ ಪೂಜೆಗೊಂದು ಶುದ್ಧತೆ ಇದೆ, ಬದ್ಧತೆ ಇದೆ. ವಿಧಿವಿಧಾನದಂತೆ ಸ್ನಾನದಿಂದ ಶುಚೀರ್ಭೂತನಾದೆ. ಹೂ ಪತ್ರಗಳನ್ನು ಸಂಗ್ರಹಿಸಿ ತಂದೆ. ರುದ್ರ ಸೂಕ್ತವನ್ನು ಜಪಿಸುತ್ತಾ ಶಂಕರನಿಗೆ ಪೂಜೆಯನ್ನು ಸಲ್ಲಿಸುತ್ತೇನೆ. ಓಂ ನಮಃ ಶಿವಾಯ. ಓಂ ಗಂಗಾಧರಾಯ. ಓಂ ಗೌರಿ ಪ್ರಿಯಾಯ. ಓಂ ನಮಃ ಶಿವಾಯ. ಆಹಾ, ತಿರುವಾಗ ಕೈಗಳಿಂದ ಹೂಗಳನ್ನು ಅರ್ಚಿಸಿದವನು ನಾನು. ಕಣ್ತೆರೆದು ನೋಡಿದರೆ ಹೂಗಳಿಲ್ಲ. ಎಲ್ಲಿ ಹೋಯಿತು? ಎಲ್ಲಿ ಹೋಯಿತು?
ಏನಿದು ಚೋದ್ಯ, ಏನಿದು, ಏನಿದು ಚೋದ್ಯ, ಏನಿದು, ಏನಿದು ವಿಸ್ಮಯ ಬರದೆ ಇಲ್ಲಿ ನಾನೇರಿಸಿದ ಸುಮವಿರದೆ, ಸುಮವಿರದೆ ಅಲ್ಲಿ ಆ ನಿಷಧನ ಶಿರದೊಳ್ ಹೇಗೆ, ಆ ನಿಷಧನ ಶಿರದೊಳ್ ಹೇಗೆ ಕಾಂಬುದೇನಿದೆ ಮಾಯಜಾಲದ ಬಗೆಯರಿಯನು. ಆ ನಿಷಧನ ಶಿರದೊಳ್ ಹೇಗೆ ಕಾಂಬುದೇನಿದೆ ಮಾಯಜಾಲದ ಬಗೆಯರಿಯನು. ಏನಿದು ಚೋದ್ಯ, ಏನಿದು, ಏನಿದು, ಏನಿದು?
ಎಲ್ಲಿ ರಾರಾಜಿಸುತ್ತಿದೆಯಲ್ಲ? ಏನಿದು? ಏನಿದು ಇಂದ್ರಕೀಲ ಸಿದ್ಧಿಸ್ಥಳವೆಂದು ತಿಳಿದಿದ್ದೆ. ಆದರೆ ಇದು ಯಕ್ಷಲೋಕವಾಯಿತಲ್ಲ, ಮೋಡಿಯ ಬೀಡಾಯಿತು. ಆ ಶಬರ ಪ್ರಸಿದ್ಧ ಮೋಡಿಗಾರನೇ ಇರಬೇಕು. ಯುದ್ಧದಲ್ಲಿ ನನ್ನನ್ನು ಧಿಕ್ಕರಿಸಿದ. ಈಗ ಪೂಜೆಯ ಸಂದರ್ಭದಲ್ಲಿ ಮಹೇಂದ್ರ ಜಾಲವನ್ನೇ ನಡೆಸುತ್ತಿದ್ದಾನೆ. ಏನಾಗುತ್ತಿದೆ ಇಲ್ಲಿ? ಶಿವನೇ, ಶಂಭೋ ಶಂಕರ, ನನ್ನನ್ನು ರಕ್ಷಿಸು ದೇವ, ರಕ್ಷಿಸು, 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 ರಕ್ಷಿಸು ತಂದೆ. ಓಂ ನಮಃ ಶಿವಾಯ.
ದೇವಿ, ನೋಡಿದೆಯವನ ಭಕ್ತಿಯನ್ನು.
ರಕ್ಷಿಸು.
ಒಂದು ಮಾತುಂಟು.
ಹೌದು ಸ್ವಾಮಿ.
ಅರ್ಚಕತ್ಸ ಪ್ರಭಾವೇನ ಶಿಲಾಭವತಿ ಶಂಕರ. ಹಾಗೆಂದರೆ ಒಬ್ಬ ಪುರೋಹಿತನು ಒಂದು ಶಿಲೆಯನ್ನು ಭೂಮಿಗಿಳಿದವನು ಅವನ ಅಹಂಕಾರವನ್ನು ತೊರೆದು ಈಗ ನಿರ್ಮಲನಾಗಿದ್ದಾನೆ. ಇನ್ನು ಮುಂದಕ್ಕೆ ಅವನ ಜೀವನ ಅಷ್ಟೇ ನಿರ್ಮಲವಾಗಿ ಸಾಗಬೇಕಿದೆ. ಅದಕ್ಕಾಗಿ ಹೇಳುವುದು, ಶಕ್ತಿಗಿಂತಲೂ ಮನದ ಭಕ್ತಿ ಮೇಲು. ದೇವ ಒಲಿದಾನು ಶಕ್ತಿಯಿಂದಲ್ಲ, ತನ್ನ ಮನದ ಭಕ್ತಿಯಿಂದಾಗಿ ನಾನು ತಿಳಿಸಿಕೊಟ್ಟಿದ್ದೇನೆ.
ಹೌದು ಸ್ವಾಮಿ.
ಆದುದರಿಂದ ಇನ್ನು ಯಾತಕ್ಕಿಗಾಗಿ ನಾಟಕ? ನಮ್ಮ ಈ ಬೇಡರ ರೂಪವನ್ನು ಮರೆಮಾಚಿ ನಮ್ಮ ನಿಜ ರೂಪವನ್ನು ತೋರಿಸಿ ಅವನಿಗೆ ಅಭಯವನ್ನು ನೋಡೋಣ. ಓ ಭಕ್ತ, ನೋಡಿಕೋ, ನೋಡಿಕೋ, ನೋಡಿಕೋ.
ಸ್ವಾಮಿ, ಏನಿದು? ಕ್ಷಮಿಸು ಸ್ವಾಮಿ, ಕ್ಷಮಿಸು.
ಕ್ಷಮಿಸನ್ನ ಪರಮೇಶ್ವರ ಭವಾನಿ ಶಂಕರ. ಉಮೇಯ ರಮಣ ಈಶ್ವರ ಗಂಗಾಧರ ಶಂಕರ. ಅಮಿತ ಮಹಿಮನೆ ನಿನ್ನ ವೇಷವ, ಅಮಿತ ಮಹಿಮನೆ ನಿನ್ನ ವೇಷವ, ಗಮನ ಕೊಟ್ಟೀಕ್ಷಿಸದ ಲಕ್ಷಿಸಿ. ಅಮಿತ ಮಹಿಮನೆ ನಿನ್ನ ವೇಷವ, ಗಮನ ಕೊಟ್ಟೀಕ್ಷಿಸದ ಲಕ್ಷಿಸಿ. ಭ್ರಮಿಸಿದೆನು ಬಡಿದಾಟಗೈದಿಹೆ, ಭ್ರಮಿಸಿದೆನು ಬಡಿದಾಟಗೈದಿಹೆ, ನಮಿಸಿದೆನು.
ದಯತೋರಿ ರಕ್ಷಿಸು, ಕ್ಷಮಿಸೆಂಬ ಪರಮೇಶ್ವರ ಶಂಕರ.
ಶಿವನೇ, ಭಕ್ತ ಪರಾಯಣನಾದ ನೀನು ಮಾರು ವೇಷಗಳಿಂದ ಬಂದೆ. ಗುರುತಿಸದೆ ನಾನು ನಿನ್ನಲ್ಲಿ ಗುದ್ದಾಟಕ್ಕೆ ಇಳಿದೆ. ನಿನ್ನನ್ನೇ ಅನನ್ಯ ಭಕ್ತಿಯಿಂದ ಧ್ಯಾನಿಸುತ್ತಿರುವ ನಾನು ಎಲ್ಲೆಲ್ಲಿಯೂ ನಿನ್ನನ್ನೇ ಕಾಣಬೇಕಿತ್ತು. ಈಶವ್ಯಾಸಂ ವಿದಂ ಸರ್ವಂ ಎಂಬುದನ್ನು ಮರೆತು ಮಹಾ ಅಪರಾಧವನ್ನು ಮಾಡಿದ್ದೇನೆ.
ಹ್ಮ್ ಹ
ನಿನ್ನನ್ನು ಪೂಜಿಸುತ್ತಿರುವ ನಾನು ಎಲ್ಲೆಲ್ಲಿಯೂ ನಿನ್ನನ್ನೇ ಕಾಣಬೇಕಿತ್ತು.
ಹ್ಮ್ ಹ್ಮ್
ಆದರೆ ಏನು ಮಾಡೋಣ ಸ್ವಾಮಿ, ಭ್ರಮೆ ನನ್ನನ್ನು ಬಿಡಲಿಲ್ಲ, ಉಮೆ ಕಾಣಲಿಲ್ಲ.
ಹ್ಮ್ ಹ ಹ್ಮ್
ತಿಳಿಯದೆ ಮಾಡಿದ ಅಪರಾಧವಿದು.
ಹ್ಮ್
ಆ ಶಬರವೇಷವನ್ನು ಹಳಿದು ಹಾಳಾಗಿದ್ದೇನೆ ಸ್ವಾಮಿ. ಇದೋ ಇದೋ ನಿನ್ನ ಪಾದಗಳಿಗೆರಗಿ ಶರಣಾಗಿದ್ದೇನೆ. ನನ್ನನ್ನು ಶರಣರೆಂದು ಸ್ವೀಕರಿಸುವೆಯ ತಂದೆ?
ಅರ್ಜುನ, ಮೇಲೇಳಯ್ಯ. ಇದು ನಿನ್ನ ಮೈಗಾದಂತಹ ಗಾಯವನ್ನು ನಿನ್ನ ಮೈದಡವಿ ಎಲ್ಲವನ್ನು ಶಮನಗೊಳಿಸಿದ್ದೇನೆ. ನಿನ್ನ ಅನನ್ಯವಾದಂತಹ ಭಕ್ತಿಭಾವಕ್ಕೆ ಮೆಚ್ಚಿಕೊಂಡಿದ್ದೇನೆ.
ಧನ್ಯನಾದ ತಂದೆ.
ಅರ್ಜುನ, ತೇನವಿನ ತೃಣಮಪಿನ ಚಲತಿ.
ಸ್ವಾಮಿ.
ಈ ಪ್ರಪಂಚದಲ್ಲಿ ಒಂದು ಹುಲ್ಲುಕಡ್ಡಿಯು ಅಲುಗಾಡಬೇಕೆಂದುಕೊಂಡಿದ್ದರೆ ದೈವವೆನಿಸಿಕೊಂಡಂತಹ ನಮ್ಮ ಸಂಕಲ್ಪವೇ ಮುಖ್ಯವೆನಿಸಿಕೊಳ್ಳುತ್ತದೆ. ನಡೆದದ್ದೆಲ್ಲವೂ ನನ್ನ ಲೀಲೆ, ಇದು ಶಿವನ ಲೀಲೆ.
ಓಹೋ ಸ್ವಾಮಿ.
ಅಯ್ಯ, ಆದಿಪರಾಶಕ್ತಿ ಎನಿಸಿಕೊಂಡಂತಹ ಪಾರ್ವತಿಯ ಆಸೆ ನಿನ್ನ ಬೆನ್ನನ್ನು ಕಾಣುವುದು, ಅದು ಈಡೇರಿದೆ. ದುಷ್ಟನಾದಂತಹ ಮೂಕಾಸುರನ ವಧೆಯೂ ಆಗಿದೆ. ಇನ್ನು ಕಡೆಯದಾಗಿ ಉಳಿದದ್ದು ನಿನಗೆ ಸಿಗಬೇಕಾದದ್ದು. ನಿನಗೆ ಏನು ಕೊಡುತ್ತೇನೆ ಗೊತ್ತೇ? ಪಾಶುಪತಾಸ್ತ್ರವ.
ಪಾಶುಪತ ಶರವಿದು ಮಹತ್ತರ,
ಹೌದಯ್ಯ.
ಪಾಶವ ಪುದು ಸಮರದಿ, ಪಾಶವ ಪುದು ಸಮರದಿ, ನೀ ಸಮರ ವಿಜಯವನು ಪಡೆಯುವೆ,
ಇದು.
ನೀ ಸಮರ ವಿಜಯವನು ಪಡೆಯುವೆ, ಲೇಸು ಯಶ ನಿನಗಾಗಲಿ. ಪಾಶುಪತ ಶರವಿದು ಮಹತ್ತರ.
ಅರ್ಜುನ, ವ್ಯಾಸರ ನಿರ್ದೇಶನದಂತೆ ನಿನ್ನ ಅಣ್ಣನಾದಂತಹ ಯುಧಿಷ್ಠಿರನ ಆದೇಶದಂತೆ ನನ್ನನ್ನು ಮೆಚ್ಚಿಸಲು ತಪಸ್ಸನ್ನು ಗೈದಂತಹ ನಿನಗೆ ಇದು ಪಾಶುಪತಾಸ್ತ್ರವನ್ನು ನೀಡುತ್ತಾ ಇದ್ದೇನೆ.
ಸ್ವಾಮಿ. ಹ. ಹ.
ಓರ್ವನಿಗೆ ಅಸ್ತ್ರವನ್ನು ನೀಡುವಂತಹ ಮುಂಚೆ ಆತನು ಅದಕ್ಕೆ ಅರ್ಹನಿದ್ದಾನೋ ಎಂಬುವಂತಹ ಪರೀಕ್ಷೆ ಮಾಡಬೇಕಾಗಿತ್ತು. ಅದಕ್ಕಾಗಿ ನಾನೇ ಶಬರನಾಗಿ ಬಂದು ನಿನ್ನ ಭಕ್ತಿಭಾವಗಳನ್ನು ಪರಿಶೀಲಿಸಿದೆ. ಇದೋ ಈ ಶರವನ್ನು ನಿನ್ನ ಕೈಯಲ್ಲಿ ಇಟ್ಟೆ ಎಂದಾದರೆ ಮುಂಬರುವಂತಹ ಧರ್ಮ ಸಂಗ್ರಾಮದಲ್ಲಿ ಜಯವು ನಿನ್ನ ಪಾಲಿಗೊದಗುತ್ತದೆ. ಇದು ಸ್ವೀಕರಿಸಯ್ಯ.
ಧನ್ಯನಾದ ತಂದೆ.
ಅಷ್ಟು ಮಾತ್ರವಲ್ಲದೆ
ಮಗನೇ ಅರ್ಜುನ, ಈ ಯಂತ್ರಾಸ್ತ್ರವನ್ನು, ಬ್ರಹ್ಮಶಿರಾಸ್ತ್ರವನ್ನು ಸ್ವೀಕರಿಸು.
ಅಮ್ಮ,
ಗುಹಾ ಗಣಪಾದಿಗಳು ನಿನಗೆ ಬಗೆ ಬಗೆಯ ಆಯುಧವನ್ನು ಕರುಣಿಸುತ್ತಾರೆ. ನಿನಗೆ ಮಂಗಳವಾಗಲಿ.
ನಿನಗೇ ಮಂಗಳವಾಗಲಿ.
ಧನ್ಯೋಸ್ಮಿ ಪರಮೇಶ್ವರ.
ಅರ್ಜುನ.
ಸದಾ ಭಕ್ತರ ಅಂತರಂಗದಲ್ಲಿಯೇ ಇರುವ ನಿನಗೆ ಆ ಆಳವನ್ನೇ ಅರ್ಪಿಸಿದಕ್ಕೆ ದಯ ತೋರಿದೆಯಾ ತಂದೆ?
ಹ್ಮ್. ಹ. ಹೌದಯ್ಯ.
ಇದರಲ್ಲಿ ಏನು ಜಗತ್ತಿಗೆ ತಿಳಿಯಿತೆಂದರೆ, ಯಾರು ಶಿವನನ್ನು ಧ್ಯಾನಿಸುತ್ತಾರೋ, ಯಾರು ಶಿವನನ್ನು ಪೂಜಿಸುತ್ತಾರೋ, ಯಾರು ಶಿವನನ್ನು ಭಕ್ತಿಯಿಂದ ಪೂರೈಸುತ್ತಾರೋ ಅವರ ಕೈಯನ್ನು ಆ ಪರಮೇಶ್ವರ ಎಂದಿಗೂ ಬಿಡುವವನಲ್ಲ.
ಹ್ಮ್. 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 ಸತ್ಯ.
ತಂದೆ, ನಿಮ್ಮ ದಯೆಯಿಂದ ಲೋಕಕ್ಕೆ ಮಂಗಳವಾಗಲಿ.
ಹ್ಮ್.
ಭದ್ರಂ ಶುಭಂ ಮಂಗಳ.
ಶ್ರೀ ಶಂಕರ ಗಿರಿಜೇಶ ದಿಗಂಬರ ಕ್ಲೇಶನಾಶ ಪರಮೇಶ ನಮೋ ಈಶ ಸರ್ವೇಶ ನಟೇಶ ಮೃತ್ಯುಂಜಯ ದಾಸರ ಪೊರೆ ಕರುಣಾಶರತೆ, ದಾಸರ ಪೊರೆ ಕರುಣಾಶರತೆ. ಶ್ರೀ ಶಂಕರ ಗಿರಿಜೇಶ ದಿಗಂಬರ. ಆ ಆ ಮಂಗಳ ಶ್ರೀ ಮಹೇಶನಿಗೆ ತೋಂದಿಂದತ್ತ. ಮಂಗಳ ಶ್ರೀ ಮಹೇಶನಿಗೆ ಜಯ, ಮಂಗಳ ಶ್ರೀ ಗಿರೀಶನಿಗೆ, ಮಂಗಳ ಶ್ರೀ ವಿಶ್ವನಾಥನಿಗೆ ಜಯ, ಮಂಗಳ ತಳಗಳ ವಾಸನಿಗೆ. ಮಂಗಳಂ ಜಯ ಮಂಗಳಂ ಸುಮಂಗಳಂ ನಿತ್ಯ ಮಂಗಳೋ.
ಮಂಗಳೋ ಶ್ರೀ ದುರ್ಗಾ ಪರಮೇಶ್ವರಿಗೆ ಮಂಗಳೋ ಶ್ರೀ ತಳಗಲ ಕಾಶಿ ವಿಶ್ವನಾಥಗೆ ಮಂಗಳೋ ಶ್ರೀ ಗಣೇಶನಿಗೆ ಮಂಗಳಂ ಜಯ ಮಂಗಳಂ ಸುಮಂಗಳಂ ಜಯ ಮಂಗಳಂ ಮಂಗಳೋ.